ನಾವು ಮೂರ್ಖರು, ನನ್ನ ಧರ್ಮ ಮಾತ್ರ ಶ್ರೇಷ್ಠ, ಬೇರೆಯವರದೆಲ್ಲ ಕನಿಷ್ಠ ಅನ್ನುವಂಥ ಒಂದು ಚರ್ಚೆಗಿಳಿತಾ ಇದ್ದೀವಿ. My aim is not to make a Muslim or a Christian to Hindu. ನೀವು ನಿಮ್ ಧರ್ಮನ್ ಚಂದ ಆಚರಿಸಿದ್ರೆ ಸಾಕಾಗಿದ್ಯಪ್ಪ. ಯಾರಿಗೂ ಅವ್ರ ಹಣೆಯಲ್ಲಿರೋ ಕುಂಕುಮ ಅಳಿಸುವಂತ ಅಥವಾ ಇನ್ಯಾರ್ದೋ ಕತ್ತಿಗೆ ಶಿಲುಬೆ ಹಾಕುವಂತ, ಇನ್ಯಾರ್ದೋ ತಲೆಗೆ ಟೋಪಿ ಹಾಕೋದ್ರಿಂದ ನಾವ್ಯಾರು ನಮ್ ಧರ್ಮ ಉದ್ಧಾರ ಮಾಡ್ಕೊಳ್ತೀವಿ ಅನ್ನೋ ಭ್ರಮೆಲಿ ಇರೋದು ಬೇಡ. ಯಾವ ವ್ಯಕ್ತಿ ಮೇಲೆ ನೀವು ಕಸ ಎರಚಿದ್ರೋ ಆ ವ್ಯಕ್ತಿ ಮನೆಯ ಹೊರಗಡೆ ನಿಂತು ಹೇಳ್ತಾನೆ, ಅಮ್ಮ ನೀನ್ ಅನಾರೋಗ್ಯದಲ್ಲಿದ್ಯಾ, ನನಗೊಳಗ್ ಬರೋದಕ್ಕೆ ಅವಕಾಶ ಕೊಡು, ನೀನ್ ಸೇವೆ ಮಾಡ್ತೀನಿ. ಇದು ಪ್ರವಾದಿ, ಇದು ಪ್ರವಾದಿ. ಒಬ್ಬ ರಾಮ ಆ ಮುದುಕಿ ಕೊಟ್ಟಂತ ಕೊಳೆತ ಹಣ್ಣುಗಳನ್ನ ತಿನ್ಬೇಕಾದ್ರೆ ಹೇಳ್ದ, ಕಚ್ಚಿದ ಎಂಜಲು ಮಾಡಿದ ಹಣ್ಣು ತಿನ್ಬೇಕಾದ್ರೆ ಹೇಳ್ದ, ಅವಳು ಪ್ರೀತಿ ಕಾಣಬೇಕು. ಪ್ರವಾದಿ ಮೊಹಮ್ಮದ್ರು ಆ ಹುಳಿ ಹಣ್ಣುಗಳನ್ನ ತಿನ್ಬೇಕಾದ್ರೆ ಹೇಳಿದ್ರು, ಆದ್ರೆ ಹಿಂದೆ ಇರೋ ಹುಳಿಯನ್ನಲ್ಲ, ಅವನ ಹೃದಯದಲ್ಲಿರುವ ಪ್ರೀತಿಯನ್ನ ಕಾಣಬೇಕು. ಮನುಷ್ಯರ ಹೊಟ್ಟೆಯಲ್ಲಿ ಮನುಷ್ಯರು ಹುಟ್ಟಲ್ಲ, ಮನುಷ್ಯರ ಹೊಟ್ಟೆಯಲ್ಲಿ ಹಿಂದೂಗಳು ಹುಟ್ಟುತ್ತಾರೆ, ಮುಸ್ಲಿಮರು ಹುಟ್ಟುತ್ತಾರೆ, ಕ್ರೈಸ್ತರು ಹುಟ್ಟುತ್ತಾರೆ, ಜೈನರು ಹುಟ್ಟುತ್ತಾ ಇದ್ದಾರೆ. ಮನುಷ್ಯರ ಹೊಟ್ಟೆಯಲ್ಲಿ ಮನುಷ್ಯರು ಹುಟ್ಟುತ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ನಾನೇನ್ ಕೇಳ್ತೀನಿ ಅಂದ್ರೆ, ಈ ದೇಶದಲ್ಲಿ ಹಿಂದೂ ಮುಸಲ್ಮಾನರು ಸಹೋದರರಂತೆ ನೂರಾರು ಕಾಲ ಈ ದೇಶದಲ್ಲಿ ನಾವು ಅಣ್ಣ ತಮ್ಮಂದರಂತೆ ಬದುಕುವಂತ ದೇಶ ಬೇಕು. ನನಗೆ ಸ್ವಾತಂತ್ರ್ಯವೇ ಬೇಡ ಅಂತ ಕೇಳ್ಕೊಳ್ತೀನಿ. ನಾವೆಲ್ಲರೂ ಇಸ್ಲಾಮಿನ ಬಗ್ಗೆ ಬರೀ ಇಸ್ಲಾಂ ಸ್ಕಾಲರ್ಸ್ ಮಾತಾಡೋದನ್ನ ಮಾತ್ರ ಓದ್ತಾ ಇರ್ತೀವಿ. ಆದ್ರೆ ಹಿಂದೂ ಧರ್ಮ ಕಂಡಂತ ಬಹಳ ದೊಡ್ಡ ಶ್ರೇಷ್ಠ ಸಂತ ಸ್ವಾಮಿ ವಿವೇಕಾನಂದರೂ ಕೂಡ ಪ್ರವಾದಿ ಮೊಹಮ್ಮದರ ಬಗ್ಗೆ the Mohammed ಅಂತ ಒಂದು ಅದ್ಭುತವಾದ ಭಾಷಣ ಮಾಡಿದ್ದಾರೆ. ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ಯಾವುದಾದ್ರೂ ಒಂದು ಧರ್ಮ ಅದರೊಳಗಡೆ ಸತ್ಯ ಇಲ್ಲ ಅನ್ನೋದಾದ್ರೆ ಆ ಧರ್ಮ 1000 ವರ್ಷಗಳ ಕಾಲ ಬದುಕೋದಕ್ಕೂ ಸಾಧ್ಯ ಇಲ್ಲ. ಯಾವುದಾದ್ರೂ ಒಂದು ಧರ್ಮ 1000 ವರ್ಷಗಳ ನಂತರವೂ ಜೀವಂತ ಉಳಿದಿದೆ ಅಂತಂದ್ರೆ ಆ ಧರ್ಮದ ಅಂತರಾಳದಲ್ಲಿ ಸತ್ಯವೇ ಇರಬೇಕು, ಆಗ ಮಾತ್ರ ಅದು ಉಳಿಯೋದಕ್ಕೆ ಸಾಧ್ಯ ಅಂತ ಹೇಳಿ ಪ್ರವಾದಿ ಮೊಹಮ್ಮದರು ಜಗತ್ತಿಗೆ ತೋರಿಸಿದ ಬೆಳಕಿನ ಬಗ್ಗೆ ಸ್ವಾಮಿ ವಿವೇಕಾನಂದರು ಮಾತನಾಡ್ತಾರೆ. ಸ್ವಾಮಿ ವಿವೇಕಾನಂದರು ಈ ಮಾತನ್ನು ಹೇಳ್ತಾರೆ, ಜಗತ್ತಿಗೆ ಇಸ್ಲಾಂ ಏನನ್ನ ಕಲಿಸಿದೆ ಅಂತಂದ್ರೆ ಬ್ರದರ್ಹುಡ್ ಅನ್ನ ಕಲಿಸಿದೆ, ಭ್ರಾತೃತ್ವವನ್ನ ಕಲಿಸಿದೆ, ಸಹೋದರತೆಯನ್ನ ಕಲಿಸಿದೆ. ಒಬ್ಬ ಶ್ರೀಮಂತ ದೊರೆ, ಒಬ್ಬ ಗುಲಾಮ, ಇಬ್ರು ಕೂಡ ದೇವರ ಮುಂದೆ ನಿಂತು ತಲೆಬಾಗೋದಕ್ಕೆ ನಿಂತ್ರೆ ಅಲ್ಲಿ ಇಬ್ರು ಸಮಾನ. ಇವನು ದೊರೆನೂ ಅಲ್ಲ, ಅವನು ಗುಲಾಮನೂ ಅಲ್ಲ. ದೇವರ ಮುಂದೆ ಎಲ್ರೂ ಸಮಾನ, ನಾವೆಲ್ಲರೂ ಅಣ್ಣ ತಮ್ಮಂದ್ರು ಅನ್ನುವ ಭಾವನೆಯನ್ನ ಇಸ್ಲಾಂ ಜಗತ್ತಿಗೆ ಕೊಟ್ಟಿದೆ. ವಿವೇಕಾನಂದರು ಹೇಳಿದ ಮಾತಿದು. ಅದೇ ತರ ಹಿಂದೂ ಧರ್ಮವೂ ಜಗತ್ತಿಗೆ ಒಂದು ಅದ್ಭುತವಾದ ಸಂದೇಶವನ್ನು ಕೊಟ್ಟಿದೆ. ಏನ್ ಕೊಟ್ಟಿದೆ? ಹಿಂದೂ ಧರ್ಮ ಜಗತ್ತಿಗೆ ಪ್ರತಿಯೊಬ್ಬ ಮನುಷ್ಯನೊಳಗಡೂ ಕೂಡ, ಪ್ರತಿಯೊಂದು ಜೀವಿಯೊಳಗೂ ಕೂಡ ಒಂದು ಸನಾತನವಾದ ಸತ್ಯ ಇದೆ, ಆತ್ಮತತ್ವ ಇದೆ. ಇದನ್ನ ಬಹಳ ವಿಶದವಾಗಿ ಹಿಂದೂ ಧರ್ಮ ಜಗತ್ತಿಗೆ ಬೋಧಿಸ್ತಾ ಹೊರಟಿದೆ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾವು ಮೂರ್ಖರು ನನ್ನ ಧರ್ಮ ಮಾತ್ರ ಶ್ರೇಷ್ಠ, ಬೇರೆಯವರದೆಲ್ಲ ಕನಿಷ್ಠ ಅನ್ನುವಂಥ ಒಂದು ಚರ್ಚೆಗಿಳಿತಾ ಇದ್ದೀವಿ. ಯಾಕೆ? ನಾವು ಮೂರ್ಖರಾಗಿದ್ದೇವೆ. ಇಂಥ ಚರ್ಚೆಯನ್ನ ರಾಮಕೃಷ್ಣ ಪರಮಹಂಸರು ಮಾಡಲಿಲ್ಲ, ಇಂಥ ಚರ್ಚೆಯನ್ನ ರಮಣ ಮಹರ್ಷಿಗಳು ಮಾಡಲಿಲ್ಲ, ಇಂಥ ಚರ್ಚೆಯನ್ನ ಬಸವಣ್ಣ ಮಾಡಲಿಲ್ಲ, ಇಂಥ ಚರ್ಚೆಯನ್ನ ಸ್ವತಃ ಸ್ವಾಮಿ ವಿವೇಕಾನಂದರು ಮಾಡಲಿಲ್ಲ. ವಿವೇಕಾನಂದರನ್ನು ಕೇಳಿದ್ರು, ಸ್ವಾಮೀಜಿ ನೀವು ಅಮೆರಿಕಾದಲ್ಲಿ ಇಷ್ಟು ಸುದೀರ್ಘ ವರ್ಷಗಳ ಕಾಲ ಇದ್ರಿ, ಯುರೋಪಲ್ಲಿ ಇದ್ರಿ, ಅಮೆರಿಕ ಯುರೋಪ್ಗಳು ನಿಮ್ಮ ವಿಚಾರಧಾರೆಯಿಂದ ತುಂಬಾ ಪ್ರಭಾವಿತವಾಗಿದ್ದಾವೆ, ನೀವ್ ಯಾಕೆ ಅಲ್ಲಿರುವಂತ ಜನರನ್ನ, ಕ್ರೈಸ್ತರನ್ನ ಹಿಂದೂಗಳಾಗಿ ಮತಾಂತರ ಮಾಡಬಾರದು ಅಂತ ಪ್ರಶ್ನೆ ಕೇಳಿದ್ರು. ವಿವೇಕಾನಂದರು ಕೊಟ್ಟ ಉತ್ತರ, ವಿವೇಕಾನಂದರು ಹೇಳ್ತಾರೆ, my aim is not to make a Muslim or a Christian to Hindu, but a Hindu should be a good Hindu, a Muslim a better Muslim, a Christian a good Christian. ನೀವು ನಿಮ್ ಧರ್ಮನ್ ಚಂದ ಆಚರಿಸಿದ್ರೆ ಸಾಕಾಗಿದ್ಯಪ್ಪ. ಯಾರಿಗೂ ಅವ್ರ ಹಣೆಯಲ್ಲಿರೋ ಕುಂಕುಮ ಅಳಿಸುವಂತ ಅಥವಾ ಇನ್ಯಾರ್ದೋ ಕತ್ತಿಗೆ ಶಿಲುಬೆ ಹಾಕುವಂತ, ಇನ್ಯಾರ್ದೋ ತಲೆಗೆ ಟೋಪಿ ಹಾಕೋದ್ರಿಂದ ನಾವ್ಯಾರು ನಮ್ ಧರ್ಮ ಉದ್ಧಾರ ಮಾಡ್ಕೊಳ್ತೀವಿ ಅನ್ನೋ ಭ್ರಮೆಯಲ್ಲಿ ಇರೋದು ಬೇಡ. ಅವರವರು ಅವರವರ ಧರ್ಮದಲ್ಲಿರುವಂತ ಸತ್ಯವನ್ನ ಅರಿತುಕೊಂಡು ಆಚರಣೆ ಮಾಡಿದ್ರೆ ಸಾಕು, ಈ ಜಗತ್ತು ಸುಂದರವಾದ ತಾಣವಾಗುತ್ತೆ ಅಂತ ವಿವೇಕಾನಂದರು ಹೇಳಿದ್ರು. ನಾರಾಯಣ ಗುರುಗಳು ಈ ಸಮಾಜದ ಮುಂದೆ ನಿಂತು ಹೇಳಿದ್ರು. ಅವರು ಬರೆದ ಮೊದಲ ಕಾವ್ಯ ಇದು ಅಂತ ನಾನು ಭಾವಿಸ್ತೀನಿ. ಮೊದಲ ಪದ್ಯ, ಜಾತಿ ಭೇದಂ ಮತದ್ವೇಷಂ ಯದುಮಿಲ್ಲಾದ ಸರ್ವರಂ ಸೋದರತ್ವೇನ ಮಾಳುನ್ನ ಮಾಣಿದಾ ಸರ್ವ ಮಾತೃಗಾಹ. ಏನ್ ಹಾಗಂದ್ರೆ, ಜಾತಿ ಭೇದ ಮಾಡಬೇಡ ಮಗ. ಅವನ್ ದಲಿತ, ಇವನು ಬ್ರಾಹ್ಮಣ, ಇವನು ಕುರುಬ, ಇವನು ಬಿಲ್ಲವ, ಇವನು ಇನ್ನೊಂದ್ ಜಾತಿ, ಇವನ್ ಜಾತಿ ಭೇದ ಮಾಡಬೇಡ, ಮತದ್ವೇಷ ಮಾಡಬೇಡ. ಇವನ್ ಮುಸಲ್ಮಾನ, ಇವನು ಕ್ರೈಸ್ತ, ಅವನು ಹಿಂದೂ, ಅವನ್ ಜೈನ, ಅವನ್ ಪಾರ್ಸಿ, ಈ ಮತದ್ವೇಷ ಮಾಡಬೇಡ. ನಾರಾಯಣ ಗುರು ಈ ಸಮಾಜಕ್ಕೆ ಕೊಟ್ಟ ಸಂದೇಶ, ಜಾತಿ ಭೇದ ಮಾಡಬೇಡ, ಮತದ್ವೇಷ ಮಾಡಬೇಡ, ನಾವೆಲ್ಲ ಸಹೋದರರು, ಒಬ್ಬ ತಾಯಿಯ ಮಕ್ಕಳು ಅಂತ ಈ ಸಮಾಜದಲ್ಲಿ ಬದುಕೋಣ. ನಾರಾಯಣ ಗುರು ಕೊಟ್ಟಂತ ಸಂದೇಶ ಇದು. ಈಗ ಯೋಚನೆ ಮಾಡಿ, ಪ್ರವಾದಿ ಮೊಹಮ್ಮದ್ರು ಹೇಳಿದ ಮಾತಲ್ಲಿ, ವಿವೇಕಾನಂದರು ಹೇಳಿದಂತ ಮಾತಲ್ಲಿ, ಕೃಷ್ಣ ಹೇಳಿದಂತ ಮಾತಲ್ಲಿ, ಮಹಾವೀರರು ಹೇಳಿದಂತ ಮಾತಿನಲ್ಲಿ, ನಾರಾಯಣ ಗುರುಗಳು ಹೇಳಿದಂತ ಮಾತಿನಲ್ಲಿ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ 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 ಅಂತ ಸಾರಿ ಪ್ರಶ್ನೆಯನ್ನ ಕೇಳಿದಂತ ಕನಕದಾಸರ ಮಾತಿನಲ್ಲಿ, ಇವನಾರವ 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 ಎಂದೇನ ಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೇನೆ ಸಯ್ಯ ಅಂತ ಹೇಳಿದಂತ ಬಸವಣ್ಣನವರ ಮಾತಿನಲ್ಲಿ, ಇವರೆಲ್ಲರನ್ನೂ ಕೂಡ ಒಂದು ತಕ್ಕಡಿಯಲ್ಲಿಟ್ರೆ ಇವರೆಲ್ಲರೂ ಕೂಡ ಸಮಾನವಾಗಿ ತೂಗ್ತಾರೆ. ಯಾರು ಹೆಚ್ಚಾಗಿ ಯಾರು ಕಡಿಮೆಯಾಗಿ ಕಾಣಿಸಬಾರ್ದು. ಕಂಡ್ರೆ ನಮ್ ಕಣ್ಣಲ್ಲಿ ದೋಷ ಇದೆ ಅಂತ ಅರ್ಥ. ಪ್ರೀತಿಯ ಬಂಧುಗಳೇ, ನನಗೊಂದು ಬಹಳ ಸುಂದರವಾದ ಘಟನೆಯನ್ನ ನಾನು ಓದಿದ್ದೆ. ರಕ್ಷಿತ್, ಆದ್ರೆ ನಾನು ಸೌದಿ ಅರೇಬಿಯಾಗ ಹೋದಾಗ ಆ ಜಾಗವನ್ನ ನೋಡೋದಕ್ಕೂ ಸಾಧ್ಯ ಆಯಿತು. ಸೌದಿ ಅರೇಬಿಯಾಗೆ ಹೋಗಿದ್ದೆ ನಾನು ಯಾವುದೋ ಒಂದು ಕಾರ್ಯಕ್ರಮಕ್ಕೆ. ನನ್ನನ್ನು ಅಲ್ಲಿನ ಕೆಲವು ಸ್ನೇಹಿತರು ಜಿದ್ದಾಗೆ ಕರ್ಕೊಂಡು ಹೋದ್ರು. ಜಿದ್ದಾಗ ಹೋಗಿ ಬರ್ಬೇಕಾದ್ರೆ ಪ್ರವಾದಿ ಮೊಹಮ್ಮದ್ರೇ ಕಟ್ಟಿದಂತ ಒಂದು ಮಸೀದಿ ಅಂತ ಹೇಳಿ ಒಂದು ಮಸೀದಿ ಪ್ರಾರ್ಥನಾ ಮಂದಿರವಂತ ಕರ್ಕೊಂಡೋಗಿ ತೋರಿಸಿದ್ರು. ದೊಡ್ಡದೊಂದು ಗುಡ್ಡ ಇದೆ, ಆ ಗುಡ್ಡದ ಕೆಳಗಡೆ ಒಂದು ಮಣ್ಣು ಗಾರೆ ಬಳಸಿ ಕಟ್ಟಿರುವಂತ ಒಂದು ಮಸೀದಿ ಇದೆ. ಆ ಮಸೀದಿಯಿಂದ ಪ್ರವಾದಿ ಮೊಹಮ್ಮದರು ನಮಸ್ಕಾರ ಮಾಡಿ ವಾಪಸ್ ನಡ್ಕೊಂಡು, ಅಂದ್ರೆ ಅವರ ನಿತ್ಯ ಪ್ರಾರ್ಥನೆ ಮಾಡಿ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅಲ್ಲೊಂದು ಮನೆ ಇದೆ, ಪಾಳು ಬಿದ್ದಿರೋ ಮನೆ ಇದೆ, ಇವತ್ತಿಗೂ ಇದೆ. ಆ ಮನೆಯ ಒಡತಿ ಏನ್ ಮಾಡ್ತಿದ್ಲಂತೆ ಅಂತಂದ್ರೆ, ಪ್ರವಾದಿ ಮೊಹಮ್ಮದರ ಬಗ್ಗೆ ಅಸಹನೆ ಅವಳಿಗೆ. ಆದ್ರಿಂದ ಅವಳು ದಿನ ಮನೆ ಮೇಲೆ ನಿಂತ್ಕೊಂಡು ಈ ಪ್ರವಾದಿ ಎಂದೂ ಕೂಡ ಕೋಪ ಮಾಡ್ಕೊಳ್ಳಲ್ಲ ಅಂತ ಜನ ಮಾತಾಡ್ತಾರೆ, ಬಹಳ ಶಾಂತ ಮೂರ್ತಿ ಅಂತ ಕರೀತಾರೆ. ಪ್ರವಾದಿ ಅಂದ್ರೆ ಅಹಿಂಸೆ, ಪ್ರವಾದಿ ಅಂದ್ರೆ ಸತ್ಯ, ಪ್ರವಾದಿ ಅಂದ್ರೆ ಶಾಂತಿ, ಪ್ರವಾದಿ ಅಂತ ಅಂದ್ರೆ ಮುಗುಳ್ನಗೆ, ಪ್ರವಾದಿ ಅಂತ ಅಂದ್ರೆ ಈ ಜಗತ್ತಿನೊಳಗಡೆ ಇರುವಂತ ಒಂದು ಶಾಂತಿಯೇ ಘನವೆತ್ತಿದ ಮೂರ್ತಿ ಅಂತ ಜನ ಮಾತನಾಡ್ತಿದ್ದನ್ನ ಕೇಳಿಸ್ಕೊಂಡು ಇದನ್ನ ಸುಳ್ಳು ಮಾಡ್ಬೇಕು ಅಂತ ಹೇಳಿ ದಿನ ಪ್ರಾರ್ಥನೆ ಮುಗಿಸ್ಕೊಂಡು ಬರುವಂತ ಪ್ರವಾದಿಗಳ ತಲೆ ಮೇಲೆ ಕಸದ ರಾಶಿ ಎಸಿತಾಳೆ. ಆ ಕಸದ ರಾಶಿ ನಮ್ಮ ತಲೆ ಮೇಲೆ ಬಿದ್ರೆ ನಾವೇನ್ ಮಾಡ್ತೀವಿ? ತಿರುಗಿ ರೇಗಬೇಕಲ್ವಾ, ಕೋಪ ಬರುತ್ತಲ್ವಾ? ಆದ್ರೆ ಪ್ರವಾದಿ ಮೊಹಮ್ಮದರ್ ಮಾತ್ರ ಆ ಕಸ ಎಸೆಯುವ ಹೆಂಗಸಿನ ಕಡೆಗೆ ತಿರುಗಿ ಮುಗುಳ್ನಗ್ತಾರೆ, ಮುಂದೆ ಹೋಗ್ತಾರೆ. ಒಂದ್ ದಿವಸ ಈ ಕೆಲಸ ಆಯಿತು. ಎರಡನೇ ದಿವಸ ಮತ್ತೆ ಇವರು ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿ ಮತ್ತೆ ವಾಪಸ್ ಹೋಗ್ಬೇಕಾದ್ರೆ ಅವಳು ಕಸ ಎಸಿತಾಳೆ ಇವ್ರ ಮೇಲೆ. ಇವ್ರು ಅವಳನ್ನ ನೋಡ್ತಾರೆ, ಮುಗುಳ್ನಗ್ತಾರೆ, ಮುಂದೆ ಹೋಗ್ತಾರೆ. ಮತ್ತೊಂದ್ ದಿವಸ ಕಸ ಎಸಿತಾಳೆ, ನೋಡ್ತಾರೆ, ಮುಗುಳ್ನಗ್ತಾರೆ, ಮುಂದೆ ಹೋಗ್ತಾರೆ. ಅನೇಕ ದಿನ ಇದೇ ಕೆಲಸವನ್ನ ಮಾಡ್ತಾ ಇದ್ರು ಕೂಡ ಈ ಮನುಷ್ಯ ಕೋಪದಿಂದ ಒಂದೇ ಒಂದ್ ದಿವಸ ಪ್ರತಿಕ್ರಿಯಿಸ್ಲಿಲ್ಲ. ಕಡೆಗೆ ಒಂದ್ ದಿವಸ ನೋಡ್ತಾರೆ, ಎಷ್ಟೊತ್ತು ಹೋದ್ರು ಕೂಡ ಅವಳು ಕಸ ಎಸಿಲಿಲ್ಲ. ಪ್ರಾರ್ಥನೆ ಮುಗಿಸ್ಕೊಂಡು ವಾಪಸ್ ಬರ್ತಾರೆ, ನಿಂತ್ಕೊಳ್ತಾರೆ, ಅವಳು ಕಸ ಎಸಿಲೇ ಇಲ್ಲ. ಪ್ರವಾದಿಗಳೇ ಹೋಗಿ ಬಾಗಿಲು ತಟ್ಟಿದ್ರಂತೆ, ಅಮ್ಮ ಇದೀರಾ ಅಂತ ಬಾಗಿಲು ತಟ್ತಾರೆ. ಪ್ರವಾದಿಗಳ ಧ್ವನಿ ಕೇಳಿದ ತಕ್ಷಣ ಒಳಗಡೆ ಇದ್ದವಳಿಗೆ ಭಯ ಆಗುತ್ತೆ ಅವಳಿಗೆ. ಅಯ್ಯೋ, ಈ ಪ್ರವಾದಿ ಎಲ್ಲೋ ನನ್ನ ಜೊತೆ ಜಗಳ ಕಾಯೋದಕ್ಕೆ ಬಂದ್ಬಿಟ್ಟಿದ್ದಾರೆ. ತುಂಬಾ ಅನಾರೋಗ್ಯದಿಂದ ನಿತ್ರಾಣವಾಗಿದ್ದಂತ ಹೆಂಗಸು ಒಳಗಡೆಯಿಂದ ಕೂಗ್ಕೊಂಡ್ಲಂತೆ, ಸ್ವಾಮಿ ದಯವಿಟ್ಟು ಇವತ್ತು ನನ್ನ ಹತ್ರ ಜಗಳ ಆಡಬೇಡಿ. ಅಲ್ಲಮ್ಮ, ಜಗಳ ಆಡೋದಕ್ಕೆ ಬರ್ಲಿಲ್ಲ, ದಿನ ಕಸ ಹಾಕ್ತಾ ಇದ್ಯಲ್ಲ, ಇವತ್ತು ಯಾಕೆ ಹಾಕ್ಲಿಲ್ಲ ಅಂತ ವಿಚಾರಿಸೋದಕ್ಕೆ ಬಂದೆ. ಸ್ವಾಮಿ, ನನ್ಗೆ ಅನಾರೋಗ್ಯ ಆಗಿದೆ, ಇವತ್ತು ನನ್ನ ಜೊತೆ ಜಗಳ ಆಡಬೇಡಿ. ಪ್ರವಾದಿಗಳು ಬಾಗಿಲ ಹೊರಗಡೆ ನಿಂತಿದ್ದವ್ರು ಕೇಳ್ಕೊತಾರೆ, ತಾಯಿ ನಿನಗೆ ಆರೋಗ್ಯ ಸರಿ ಇಲ್ಲ ಅಂತ್ಯ, ಊಟ ಮಾಡಿದ್ದೀಯೋ ಇಲ್ವೋ, ಹಸಿದಿದ್ದೀಯೋ ಏನೋ, ನಿನ್ನ ಅನಾರೋಗ್ಯಕ್ಕೆ ಉಪಚಾರ ಮಾಡೋದಕ್ಕೆ ನಿನ್ನ ಹತ್ರ ಜನ ಇದ್ದಾರೋ ಇಲ್ವೋ, ನೀನ್ ನನಗೆ ಅವಕಾಶ ಕೊಟ್ರೆ ನಾನೊಳಗೆ ಬಂದು ನೀನ್ ಸೇವೆ ಮಾಡ್ತೀನಮ್ಮ, ನನಗೆ ಅವಕಾಶ ಕೊಡು ಒಳಗೆ ಬರೋದಕ್ಕೆ ಅಂತ ಪ್ರವಾದಿ ಬಾಗಿಲ ಹೊರಗಡೆ ನಿಂತ್ಕೊಂಡು ಕೇಳ್ಕೊಳ್ತಾರೆ.
ಯಾವ ವ್ಯಕ್ತಿ ಮೇಲೆ ನೀವು ಕಸ ಎರಚಿದ್ರೋ ಆ ವ್ಯಕ್ತಿ ಮನೆಯ ಹೊರಗಡೆ ನಿಂತು ಹೇಳ್ತಾನೆ, ಅಮ್ಮ ನೀನು ಅನಾರೋಗ್ಯದಲ್ಲಿದ್ದೀಯಾ, ನನಗೊಳಗ್ ಬರೋದಕ್ಕೆ ಅವಕಾಶ ಕೊಡು, ನೀನ್ ಸೇವೆ ಮಾಡ್ತೀನಿ. ಇದು ಪ್ರವಾದಿ, ಇದು ಪ್ರವಾದಿ. ಇಂಥ ಅನೇಕ ಘಟನೆಗಳಿದಾವೆ. ಎಲ್ಲಾ ಧರ್ಮದಲ್ಲಿಯೂ ಇಂಥ ಘಟನೆಗಳು ನಡೆದಿದ್ದಾವೆ. ರಾಮ ಉದಾಹರಣೆಗೆ ಹಿಂದೂ ಧರ್ಮದಲ್ಲಿ ಬಹಳ ಮನ್ನಣೆಯನ್ನ ಪಡ್ಕೊಂಡಂತ ಮರ್ಯಾದಾ ಪುರುಷೋತ್ತಮ. ಕುವೆಂಪು ರಾಮನ್ ಬಗ್ಗೆ ಬಹಳ ಚಂದ ವರ್ಣಿಸ್ತಾರೆ. ಶ್ರೀರಾಮನ್ ಆಹ್ಲಾದ ರೂಪಿ ಔದಾರ್ಯ ನಿಧಿ ನಿರಸೂಯಿಂ ಸರ್ವರ ಅನುರಾಗ ಭಾಜನಂ ಕಲಿ ಮತ್ಸರ ವಿದೂರನ್ ಅತ್ಯಂತ ಶಾಂತಿಕನಿ ಪ್ರಿಯಭಾಷಿ ಹಿತಸಖಂ ಮಿತಮಾರ್ಗಿ, ಎಲ್ಲೂ ಅತಿಯಾಗಿ ನಡ್ಕೊಳ್ಳಲ್ಲ, ಮಿತಮಾರ್ಗಿ, ಧೀರವಶಿ, ನಗುಮೊಗದ ಸಂಯಮಿ, ಕೃತಜ್ಞತಾಮೂರ್ತಿ, ಮೇಣ್ ಜ್ಞಾನಿ, ಸಜ್ಜನ ಪ್ರೇಮಿ, ಸೂಕ್ಷ್ಮಮತಿ, ಪಂಡಿತಂ ರಸದರ್ಶನಾಸ್ವಾದನಂ ಗೈವ ಸಹಜ ಕವಿ. ಈ ರಾಮ ಅವನಿಗಾಗಿ ಕಾದಿದ್ದಂತ ಒಬ್ಬಳು ಹೆಂಗಸು, ಒಬ್ಬಳು ಆ ರಾಮನನ್ನು ನೋಡ್ಬೇಕು ಅಂತ ಕಾದಿದ್ಲು. ಪ್ರವಾದಿ ಮೇಲೆ ಕಸ ಎಸಿಬೇಕು ಅಂತ ಒಬ್ಬಳು ಮುದುಕಿ ಕಾಯ್ತಿದ್ಲು. ಈ ರಾಮನನ್ನು ನೋಡ್ಬೇಕು ಅಂತ ಒಬ್ಬ ಹೆಂಗಸ್ ಕಾಯ್ತಾ ಇದ್ಲು. ಅವಳ ಹೆಸರು ಶಬರಿ. ಆ ಅರಣ್ಯವಾಸಿ ಆದಿವಾಸಿ ಶಬರಿ ರಾಮ ಬಂದಾಗ, ಅಚಾನಕ್ಕಾಗಿ ರಾಮ ಬಂದಾಗ ಅವನಿಗೆ ಏನಾದ್ರೂ ಕೊಡ್ಬೇಕು, ಏನ್ ಕೊಡ್ಬೇಕು ಅಂತ ಗೊತ್ತಾಗ್ಲಿಲ್ವಂತೆ. ಅವಳ ಹತ್ರ ಒಂದಷ್ಟು ಕೊಳೆತ ಹಣ್ಣುಗಳಿದ್ವು. ಮರದಿಂದ ಬಿದ್ದ ಮುದುಕಿ ಮರ ಹತ್ತಿ ಒಳ್ಳೆ ಹಣ್ಣು ತರೋಕ್ ಸಾಧ್ಯ ಇಲ್ಲ. ಕೊಳೆತ ಹಣ್ಣುಗಳಿದ್ವು. ಆ ಕೊಳೆತ ಹಣ್ಣುಗಳನ್ನ ಕಚ್ಚಿ ಕಚ್ಚಿ ರಾಮನಿಗೆ ಕೊಟ್ಲು. ಚಂದ ಇದ್ದ ಹಣ್ಣುಗಳನ್ನೆಲ್ಲ ರಾಮನಿಗೆ ಕೊಡ್ತಾ ಇದ್ಲು ಕಚ್ಚಿ ಕಚ್ಚಿ. ರಾಮ ಅದನ್ನ ಆಹಾ ಎಷ್ಟ್ ಚೆನ್ನಾಗಿದೆ, ಎಷ್ಟ್ ಚೆನ್ನಾಗಿದೆ ಅಂತ ತಿಂತಾ ಇದ್ದಂತೆ. ಅದನ್ನ ನೋಡಿ ಅವಳ ತಮ್ಮ ಲಕ್ಷ್ಮಣ ಕೇಳ್ತಾನ, ಅಣ್ಣ ಆ ಎಂಜಲು ಹಣ್ಣುಗಳನ್ನ ನೀನು ಅವಳು ಕಚ್ಚಿಕೊಟ್ಟಂತ ಹಣ್ಣುಗಳನ್ನ ತಿಂತಾ ಇದೆಯಲ್ಲ. ರಾಮ ಕಣ್ಮಿಸುಕಿ ಲಕ್ಷ್ಮಣನ ಹೇಳ್ತಾನೆ, ನೋಡು ಅವಳು ಏನು ಕೊಟ್ಲು ಅಂತ ಮುಖ್ಯ ನೋಡಬೇಡ, ಕೊಡುವಾಗ ಎಷ್ಟು ಪ್ರೀತಿಯಿಂದ ಕೊಡ್ತಿದ್ದಾಳೆ ಅಂತ ಒಮ್ಮೆ ನೋಡು, ಅವಳ ಹೃದಯದಲ್ಲಿರುವಂತ ಪ್ರೀತಿಯನ್ನು ನೋಡು. ನೋಡಿ ಎಂಥ ಅದ್ಭುತವಾದ ಗುಣ ಈತನಲ್ಲಿ ಕಾಣುತ್ತೆ, ರಾಮನಲ್ಲಿ ಕಾಣುತ್ತೆ. ಪ್ರವಾದಿಯವ್ರ ಜೀವನದ ಇನ್ನೊಂದು ಘಟನೆ ನೆನಪಾಯ್ತು ನನಗೆ ಇಲ್ಲಿ ಮಾತನಾಡ್ಬೇಕಾದ್ರೆ. ಪ್ರವಾದಿಯವ್ರನ್ನ ಆ ಕಾಲದಲ್ಲಿ ಅವರ ಪ್ರವಚನವನ್ನ ಕೇಳಬೇಕು ಅಂತ ಹೋದಾಗ ಹೋದ ಜನ ಏನೇನೋ ತಗೊಂಡೋಗಿ ಕೊಡ್ತಾ ಇದ್ರು, ಖರ್ಜೂರಗಳನ್ನ, ಸಿಹಿ ಹಣ್ಣುಗಳನ್ನ ತಗೊಂಡೋಗಿ ಕೊಡ್ತಾ ಇದ್ರು. ಒಬ್ಬ ಬಹಳ ಕಡು ಬಡವ, ಬಹಳ ಕಷ್ಟಪಟ್ಟು ಒಂದ್ ಸ್ವಲ್ಪ ಹುಳಿ ದ್ರಾಕ್ಷಿ ಸಿಕ್ತು ಅವನಿಗೆ. ಕೂಲಿ ಮಾಡಿ ಆ ಹುಳಿ ದ್ರಾಕ್ಷಿಯನ್ನ ತಗೊಂಡೋಗಿ ಪ್ರವಾದಿಗಳಿಗೆ ಕೊಟ್ಟನಂತೆ. ತುಂಬು ಸಭೆ, ಈ ತರದ ಒಂದು ಸಭೆಯಲ್ಲಿ ಎಷ್ಟೋ ಜನ ಕೂತು ಪ್ರವಾದಿಗಳನ್ನ ನೋಡ್ಬೇಕು, ಅವ್ರ ಮಾತು ಕೇಳಬೇಕು ಅಂತ ಕೂತಿದ್ದಾಗ ಈ ಬಡವ ಬಂದು ಅವ್ರ ಕೈಲಿ ಆ ಗೊಂಚಲು ದ್ರಾಕ್ಷಿಯನ್ನ ಕೊಟ್ರೆ, ಪ್ರವಾದಿಗಳಿಗೊಂದು ಅಭ್ಯಾಸ ಇತ್ತು, ಯಾರಾದ್ರೂ ಏನಾದ್ರೂ ಕೊಟ್ರೆ ಅದನ್ನ ಎಲ್ರಿಗೂ ಸಮಾನವಾಗಿ ಕೊಟ್ಬಿಡೋದು, ಎಲ್ರಿಗೂ ಸಮಾನವಾಗಿ ಹಂಚೋದು.
ಆದ್ರೆ ಈ ಗೊಂಚಲು ದ್ರಾಕ್ಷಿಯಿಂದ ಒಂದು ಹಣ್ಣನ್ನು ಕಿತ್ತು ಬಾಯಿಗಿಟ್ಕೊಂಡ್ರಂತೆ. ಆಹಾ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಮತ್ತೊಂದು ಹಣ್ಣನ್ನು ಬಾಯಿಗೆ ಹಾಕೊಂಡ್ರು. ಆಹಾ, ಎಷ್ಟ್ ಚೆನ್ನಾಗಿದೆ, ಮತ್ತೊಂದು ಹಣ್ಣನ್ನು ಪ್ರವಾದಿ ತಿಂದ್ರು. ಆಹಾ, ಎಷ್ಟ್ ಚೆನ್ನಾಗಿದೆ ಅಂದ್ರು, ಮತ್ತೊಂದು ಹಣ್ಣನ್ ಪ್ರವಾದಿ ತಿಂದ್ರು. ಆಹಾ, ಎಷ್ಟ್ ಚೆನ್ನಾಗಿದೆ, ಮತ್ತೊಂದು ಹಣ್ಣನ್ ಪ್ರವಾದಿ ತಿಂದ್ರು. ಹೀಗೆ ತಿಂದು ತಿಂದು ಇಡೀ ಗೊಂಚಲು ಹಣ್ಣನ್ನ ಪ್ರವಾದಿ ಒಬ್ಬರೇ ತಿಂದು ಮುಗಿಸ್ಬಿಟ್ರು. ಅದಾದ್ಮೇಲೆ ಆ ಬಡವ ಬಹಳ ದೂರದಿಂದ ಹಣ್ಣನ್ನ ಸಂಪಾದನೆ ಮಾಡ್ಕೊಂಡಿದ್ದು ಬಂದಂತ ಬಡವ ಕಣ್ಣೀರು ತುಂಬಿಸ್ಕೊಂಡು ಪ್ರವಾದಿಗಳು ತಾನು ಕೊಟ್ಟ ಇಡೀ ಗೊಂಚಲು ಹಣ್ಣನ್ನು ತಿಂದುಬಿಟ್ರಲ್ಲ ಅನ್ನೋ ಸಂತೋಷದಿಂದ ಹೋದ ನಂತರ ಅವರೊಬ್ಬ ಶಿಷ್ಯ ಕೇಳ್ತಾನೆ, ಅಲ್ಲ ಪ್ರವಾದಿಗಳೇ, ನೀವು ಯಾಕಿಷ್ಟು ಸ್ವಾರ್ಥಿಗಳಾಗ್ಬಿಟ್ರಿ? ಏನಾದ್ರೂ ಚಂದ ವಸ್ತು ಕೊಟ್ರೆ ಎಲ್ರಿಗೂ ಹಂಚ್ ತಿಂತಾ ಇದ್ರಲ್ಲ, ಇವತ್ತ್ಯಾಕೆ ಅಷ್ಟು ಚಂದ ರುಚಿಕರವಾದ ದ್ರಾಕ್ಷಿನ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನೀವೇ ತಿಂದ್ಬಿಟ್ರಿ, ನಮ್ಗೆ ಯಾರಿಗೂ ಕೊಡ್ಲಿಲ್ಲ ಅಂದಾಗ ಪ್ರವಾದಿಗಳು ಹೇಳ್ತಾರೆ, ನೋಡು, ಅವನ್ ತಂದು ಕೊಟ್ಟ ದ್ರಾಕ್ಷಿ ತುಂಬಾ ಹುಳಿಯಾಗಿತ್ತು, ತುಂಬಾ ಹುಳಿಯಾಗಿತ್ತು, ಅದರೊಳಗಡೆ ಚೂರು ಸಿಹಿ ಇರಲಿಲ್ಲ. ಒಂದ್ ವೇಳೆ ಆ ಹಣ್ಣನ್ನ ನಿಮಗೆಲ್ಲ ಹಂಚಿದ್ದಿದ್ರೆ ನೀವು ಆ ಹಣ್ಣನ್ನ ಅವನ ಮುಂದೆ ಚೀ ಹುಳಿ ಅಂತ ಕಚ್ಚಿ ಉಗಿದ್ ಬಿಡ್ತಾ ಇದ್ರಿ. ಆ ಹುಳಿ ದ್ರಾಕ್ಷಿಯನ್ನ ನೀವು ಉಗಿದ್ರೆ ಅವನು ಕಣ್ಣೀರು ತುಂಬಿಸ್ಕೊಂಡು ಹೊರಟೋಗ್ತಾ ಇದ್ದ, ಅವನ ಮನಸ್ಸಿಗೆ ನೋವಾಗ್ತಾ ಇತ್ತು. ಆ ದ್ರಾಕ್ಷಿ ಎಷ್ಟು ಕೆಟ್ಟದಾಗಿದೆ, ಎಷ್ಟು ಹುಳಿಯಾಗಿದೆ ಮುಖ್ಯ ಅಲ್ಲ, ದ್ರಾಕ್ಷಿ ಕೊಟ್ಟವನ ಹೃದಯದಲ್ಲಿ ಎಷ್ಟು ಪ್ರೀತಿ ಇದೆ ಅನ್ನೋದಷ್ಟೇ ಮುಖ್ಯ. ನನ್ನ ಕಣ್ಣಿಗೆ ಅವನ ಪ್ರೀತಿ ಕಾಣಿಸುತ್ತೆ, ನನ್ನ ಕಣ್ಣಿಗೆ ಆ ದ್ರಾಕ್ಷಿಯೊಳಗಡೆ ಇದ್ದ ಪ್ರೀತಿ ಕಾಣುತ್ತೆ, ನಿಮ್ಮ ಕಣ್ಣಿಗೆ ಆ ದ್ರಾಕ್ಷಿಯೊಳಗಡೆ ಇರುವಂತ ಹುಳಿ ಕಾಣುತ್ತೆ. ಹೀಗಾಗಿ ಆ ಹುಳಿ ದ್ರಾಕ್ಷಿಯನ್ನೆಲ್ಲ ನಾನೇ ತಿಂದುಕೊಂಡೆ. ಒಬ್ಬ ರಾಮ ಆ ಮುದುಕಿ ಕೊಟ್ಟಂತ ಕೊಳತ ಹಣ್ಣುಗಳನ್ನ ತಿನ್ಬೇಕಾದ್ರೆ ಹೇಳ್ದ, ಕಚ್ಚಿದ ಎಂಜಲು ಮಾಡಿದ ಹಣ್ಣು ತಿನ್ಬೇಕಾದ್ರೆ ಹೇಳ್ದ, ಅವಳು ಪ್ರೀತಿ ಕಾಣಬೇಕು. ಪ್ರವಾದಿ ಮೊಹಮ್ಮದ್ರು ಆ ಹುಳಿ ಹಣ್ಣುಗಳನ್ನ ತಿನ್ಬೇಕಾದ್ರೆ ಹೇಳಿದ್ರು, ಆದ್ರೆ ಹಿಂದೆ ಇರೋ ಹುಳಿಯನ್ನಲ್ಲ, ಅವನ ಹೃದಯದಲ್ಲಿರುವ ಪ್ರೀತಿಯನ್ನ ಕಾಣಬೇಕು. ನೋಡಿ, ನಾಯಿ ಹೊಟ್ಟೆಲ್ ನಾಯಿ ಹುಟ್ಟುತ್ತೆ, ಹಕ್ಕಿ ಹೊಟ್ಟೆಲ್ ಹಕ್ಕಿ ಹುಟ್ಟುತ್ತೆ, ಕೀಟದ ಹೊಟ್ಟೆಲಿ ಒಂದು ಕೀಟ ಹುಟ್ಟುತ್ತೆ. ಮನುಷ್ಯರ ಹೊಟ್ಟೆಯಲ್ಲಿ ಮನುಷ್ಯರು ಹುಟ್ಟಲ್ಲ. ಮನುಷ್ಯರ ಹೊಟ್ಟೆಲಿ ಹಿಂದೂಗಳು ಹುಟ್ಟುತ್ತಾರೆ, ಮುಸ್ಲಿಮರು ಹುಟ್ಟುತ್ತಾರೆ, ಕ್ರೈಸ್ತರು ಹುಟ್ಟುತ್ತಾರೆ, ಜೈನರು ಹುಟ್ಟುತ್ತಾ ಇದ್ದಾರೆ. ಮನುಷ್ಯರ ಹೊಟ್ಟೆಯಲ್ಲಿ ಮನುಷ್ಯರು ಹುಟ್ಟುತ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಇದೇ ಎಲ್ಲಾ ಧರ್ಮದ ಸಾರ ಸಂಗ್ರಹ, ಇದೇ ಸಂವಿಧಾನದ, ಈ ದೇಶದ ಸಂವಿಧಾನದ ಮೂಲ ಆಶಯ. ನಾಯಕರೇ, ಇದೇ ದೇಶದಲ್ಲಿ ಅವತ್ತೊಬ್ಬ ಸ್ವಾತಂತ್ರ್ಯ ಹೋರಾಟಗಾರರು ಮೌಲಾನಾ ಅಬುಲ್ ಕಲಾಂ ಆಜಾದ್ ಅಂತಿದ್ರು. ಅವ್ರನ್ನ ಕೇಳಲಾಯ್ತು, ನಿನಗೆ ನಾಳೆ ಸ್ವಾತಂತ್ರ್ಯ ಸಿಗುತ್ತೆ, ಅದೇ ದಿನ ಹಿಂದೂ ಮುಸಲ್ಮಾನರು ಒಡೆದು ಈ ದೇಶ ಎರಡು ತುಂಡಾಗುತ್ತೆ, ನಿನಗೆ ಸ್ವಾತಂತ್ರ್ಯ ಬೇಕಾ ಅಥವಾ ಹಿಂದೂ ಮುಸ್ಲಿಮರ ಐಕ್ಯತೆ ಬೇಕಾ ಅಂತ ಯಾರಾದ್ರೂ ನನ್ನನ್ನ ಕೇಳಿದ್ರೆ, ಅಥವಾ ದೇವರು ಬಂದು ಚಾರ್ಮಿನಾರ್ನ ಮೇಲೆ ನಿಂತು ನಿನಗೆ ಸ್ವಾತಂತ್ರ್ಯ ಬೇಕಾ ಅಥವಾ ಈ ದೇಶದೊಳಗಡೆ ಎಲ್ಲ ಜಾತಿ ಧರ್ಮಗಳನ್ನು ಹೊರತುಪಡಿಸಿ ಹಿಂದೂ ಮುಸ್ಲಿಮರ ಐಕ್ಯತೆ ಬೇಕಾ ಅಂತ ಪ್ರಶ್ನೆ ಕೇಳಿದ್ರೆ, ನಾನೇನ್ ಕೇಳ್ತೀನಿ ಅಂದ್ರೆ, ಈ ದೇಶದಲ್ಲಿ ಹಿಂದೂ ಮುಸಲ್ಮಾನರು ಸಹೋದರರಂತೆ ನೂರಾರು ಕಾಲ ಈ ದೇಶದಲ್ಲಿ ನಾವು ಅಣ್ಣ ತಮ್ಮಂದರಂತೆ ಬದುಕುವಂತ ದೇಶ ಬೇಕು, ನನಗೆ ಸ್ವಾತಂತ್ರ್ಯವೇ ಬೇಡ ಅಂತ ಕೇಳ್ಕೊಳ್ತೀನಿ ಅಂತ ಕೂಡ ಅವತ್ತು ಬದುಕಿದಂತ ಮೌಲಾನಾ ಆಜಾದ್ ಹೇಳಿದ್ರು. ಆದ್ರೆ ಮೌಲಾನಾ ಆಜಾದನ್ನು ಮರಿತೀವಿ, ಒಬ್ಬ ದೇಶವನ್ನ ತುಂಡು ಮಾಡಿದ ಜಿನ್ನ ನೆನ್ಪಿಟ್ಕೊಳ್ತೀವಿ. ಮೌಲಾನಾ ಧರ್ಮವನ್ನ ರಾಜಕಾರಣಕ್ಕೆ ಬಳಸ್ಕೊಳ್ಳಿಲ್ಲ, ಮೌಲಾನಾ ಧರ್ಮವನ್ನ ಬದುಕಿನ ಆಧಾರವನ್ನಾಗಿಸ್ಕೊಂಡ್ರು. ಮೊಹಮ್ಮದ್ ಅಲಿ ಜಿನ್ನಾ ಧರ್ಮವನ್ನ ರಾಜಕಾರಣಕ್ಕಾಗಿ ಮಾತ್ರ ಬಳಸ್ಕೊಂಡ್ರು. ಅವರೆಂದೂ ಕೂಡ ಧಾರ್ಮಿಕನಾಗಿರ್ಲಿಲ್ಲ, ಧಾರ್ಮಿಕ ಆಚರಣೆಗಳಲ್ಲಿ ತೊಡಗದವನಲ್ಲ. ಆದ್ರೆ ಮೌಲಾನಾ ನಿತ್ಯ ಧರ್ಮವನ್ನ ಆಚರಣೆ ಮಾಡ್ತಾ ಇದ್ರು. ದೇಶವನ್ನ ಜಾತಿ ಧರ್ಮಗಳನ್ನ ಮೀರಿ ಒಟ್ಟಾಗಿ ಜೋಡಿಸಬೇಕು ಅನ್ನೋ ಕನಸನ್ನ ಕಂಡಿದ್ರು ಮೌಲಾನಾ ಅಬುಲ್ ಕಲಾಂ ಆಜಾದ್ರು. ಸೊ ಹೀಗೆ ದೇಶ ಕಟ್ಟುವಂತ ಜನಗಳ ಉದಾಹರಣೆ ನಮ್ಮ ಮುಂದೆ ಸಾವಿರ ಇದೆ. ಅದನ್ನ ಜನರಿಗೆ ಬಿತ್ತೋಣ ಅಂತ ಹೇಳಿ.